ಮಾನ್ಯ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಇವತ್ತು ಸಾಮಾನ್ಯ ಸಭೆಯನ್ನು ಸಾಮಾನ್ಯ ಸಭೆಯನ್ನು ಕರೆಯಲಾಗಿತ್ತು.
ಒಂದು ಒಂದರಿಂದ ಏಳವರೆಗೂ
ಅದರಿಂದ ಸಾಮಾನ್ಯ ಸಭೆಯಲ್ಲೆಲ್ಲ ಚರ್ಚೆಗಳು ನಡೀತು. ಟೋಟಲ್ ನಲವತ್ತೇಳು ವಿಷಯಗಳನ್ನ ಇವತ್ತು ಚರ್ಚೆ ಮಾಡಬೇಕಾಗಿತ್ತು. ಕೇವಲ ಒಂದರಿಂದ ಐದು ವಿಷಯಗಳನ್ನ ಪ್ರಸ್ತಾಪ ಮಾತ್ರ ಮಾಡಿದ್ವಿ ಇವತ್ತು. ಇನ್ನು ಉಳಿದಂತೆ ನಗರಸಭಾ ವ್ಯಾಪ್ತಿಯಲ್ಲಿ ಇವತ್ತು ನಗರಸಭೆ ಅಂದರೆ ಲೋಕಲ್ ಗೌರ್ಮೆಂಟ್. ಇದು ಲೋಕಲ್ ಗೌರ್ಮೆಂಟ್ ಅಂದರೆ ಇಲ್ಲಿ ಲೋಕಲ್ ಆಗಿ ಕೌನ್ಸಿಲರ್ಸ್ನೆಲ್ಲ ಆಯ್ಕೆ ಮಾಡಿ ಕಳಿಸಿರ್ತಾರೆ. ಅವರ ವಾರ್ಡ್ಗಳಲ್ಲಿ ಏನು ಸಮಸ್ಯೆಗಳಿದೆ, ಏನು ನೀರಿನ ಸಮಸ್ಯೆ ಇದೆಯಾ, ರಸ್ತೆ ಸಮಸ್ಯೆ ಇದೆಯಾ, ಇಲ್ಲ ಒಳಚರಂಡಿ ಸಮಸ್ಯೆ ಇದೆಯಾ, ಇಂಥ ವಿಷಯಗಳನ್ನ ಪ್ರಸ್ತಾಪ ಮಾಡಲಿಕ್ಕೆ, ಅದಕ್ಕೆ ಒಂದು ಪರಿಹಾರ ಕಾಣಲಿಕ್ಕೆ, ಊರಿನ ಅಭಿವೃದ್ಧಿ ವಿಚಾರದಲ್ಲಿ ಡೆವಲಪ್ಮೆಂಟ್ ಮಾಡಲಿಕ್ಕೆ ಕಳಿಸಿರ್ತಾರೆ. ಒನ್ಸ್ ನಾವು ಅಧ್ಯಕ್ಷ ಅಂತ ಡಿಸೈಡ್ ಮಾಡಿ ಅಧ್ಯಕ್ಷರೊಬ್ಬರನ್ನು ಕೂರಿಸಿದ್ದಾದ್ಮೇಲೆ ಈ ಶಿ ಅಧ್ಯಕ್ಷರಾಗಿರ್ತಾರೆ, ಅವರೇ ಸುಪ್ರೀಂ ಇಲ್ಲಿ. ಆದರೆ ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಇವತ್ತು ಪಾಪ ಅಧ್ಯಕ್ಷರನ್ನ ಎಬ್ಬೆಟ್ಟು ಮಾಡಿಬಿಟ್ಟು ಅವ್ರನ್ನ ನಾಮಕಾವಾಸ್ತಿ ಗೊಂಬೆ ಥರ ಕೂರಿಸಿ ಶಾಸಕರು ಎಮ್ ಎಲ್ ಸಿಗಳು ಇಲ್ಲಿ ಬಂದು ಇಲ್ಲಿ ಡಿಕ್ಟೇಟ್ ಮಾಡಿ ಓವರ್ ರೂಲ್ ಮಾಡುವಂಥ ಕೆಲಸ ಇವತ್ತು ನಗರಸಭೆಯಲ್ಲಿ ನಡೀತಾ ಇದೆ.
ಅನೌನ್ಸ್ ಮಾಡಿ
ಇದಕ್ಕೆಲ್ಲ ಕೂಡ ಸಾಕ್ಷಿಗಳು ನೀವೇ ನೋಡಿದ್ರಿ ಬೆಳಗ್ಗೆಯಿಂದ.
ಅನೌನ್ಸ್
ಅಧ್ಯಕ್ಷರು ಒಂದು ವಿಷಯನ ಪ್ರಸ್ತಾಪ ಮಾಡಿ ಆ ಸ ವಿಷಯನ ನಾವು ಮುಂದೂಡ್ತಾ ಇದ್ದೀವಿ ಅಂತ ಹೇಳಿ ಅನೌನ್ಸ್ ಮಾಡ್ತಾರೆ, ಮುಂದಿನ ಸಭೆಗೆ ಮುಂದೂಡ್ತಾ ಇದ್ದೀವಿ ಅಂತ ಅನೌನ್ಸ್ ಮಾಡ್ತಾರೆ.
ಮುಂದಿನ ಸಭೆಗೆ.
ಅದೇ ಅಧ್ಯಕ್ಷ ಕೈಯಲ್ಲಿ ಪಕ್ಕದಲ್ಲಿ ಕೂತಿರುವಂತಹ ಯಾರು ದೊಡ್ಡ ದೊಡ್ಡ ರಾಜಕಾರಣಿಗಳು ಬಂದು ಅವ್ರನ್ನ ಡಿಕ್ಟೇಟ್ ಮಾಡಿ ಇಲ್ಲ ಇವತ್ತೇ ಮಾಡಬೇಕು ಅಂತ ಹೇಳಿ ಮತ್ತೆ ಅವ್ರ ಕೈಯಲ್ಲಿ ರೂಲ್ ಓವರ್ ರೂಲ್ ಮಾಡಿಸ್ತಾರೆ. ಅಂದರೆ ಅಧ್ಯಕ್ಷರನ್ನ ಎಬ್ಬೆಟ್ಟು ಮಾಡುವಂಥದ್ದು ಉದ್ದೇಶ. ಇವರು ಸ್ಥಳೀಯ ಸಂಸ್ಥೆಗಳನ್ನ ಸಂಪೂರ್ಣವಾಗಿ ನಿರ್ನಾಮ ಮಾಡಬೇಕು, ಎಲ್ಲ ಇವರೇ ರಾಜಭಾರ ಆಳಬೇಕು, ಕೂಡಾನು ಇವರೇ ಆಳಬೇಕು, ಲೋಕಲ್ ಬಾಡೀಸ್ ಇವರೇ ಆಳಬೇಕು, ಅನುದಾನಗಳು ಇವರೇ ಹಂಚಬೇಕು, ಎಲ್ಲ ಇವ್ರದೇ. ಇನ್ನು ಇಲ್ಲಿ ಆಯ್ಕೆ ಆಗಿರುವಂತಹ ನಗರಸಭಾ ಸದಸ್ಯರೆಲ್ಲ ಕೂಡ ಪಾಪ ನಾಮಕಾವಾಸ್ತೆ ಇಲ್ಲಿ ಕಾಫಿ ಟೀ ಕುಡಿಯೋಕೆ ಬರೋರು. ಇವ್ರ ಮೂಗಿನ ನೇರಕ್ಕೆ ಇಲ್ಲಿ ನಗರಸಭೆಯನ್ನು ನಡೆಸಲಿಕ್ಕೆ ಹೊರಡ್ತಾರೆ. ಲೋಕಲ್ ಗೌರ್ಮೆಂಟ್ನ ಲೋಕಲ್ ಗೌರ್ಮೆಂಟ್ ಆಗಿ ಫ್ರೀ ಹ್ಯಾಂಡ್ ಬಿಟ್ಟು ಅವ್ರ ಅಧ್ಯಕ್ಷರನ್ನ ಮಾಡಿದ್ರೆ ಅವ್ರ ಸಭೆ ನಡೆಸ್ತಾರೆ. ಒಂದು ಹೆಣ್ಮಗುವಿನ ಇವತ್ತು ಕೂರಿಸಿದ್ದಾರೆ. ಕೂರಿಸಿದಾದ್ಮೇಲೆ ಆಕೆನ ತಿಳುವಳಿಕೆ ಇಲ್ದಿರೋಂಥ ಹೆಣ್ಮಗುನೇ ಅಲ್ಲ, ವಿಚಾರ ಗೊತ್ತಿರೋಂಥ ಹೆಣ್ಮಗುನೇ ಬಿಡ್ಬೇಕು ಫ್ರೀಯಾಗಿ ಅವ್ರನ್ನ ನಡ್ಸೋಕ್ಕೆ. ಸಬ್ಜೆಕ್ಟ್ನ ಅವ್ರನ್ನ ಓವರ್ ರೂಲ್ ಮಾಡೋದು, ಅವ್ರನ್ನ ಕಮಾಂಡ್ ಮಾಡಬಾರ್ದು ಮಾಡೋದು. ಯಾರು ಶಾಸಕರಿರ್ಬೋದು, ಎಮ್ ಎಲ್ ಸಿಗಳಿರ್ಬೋದು, ನಮ್ಮಂಗೆ ಅವರು ಕೂಡ ಸಾಮಾನ್ಯ ಮೆಂಬರ್ಸ್. ಇಲ್ಲಿ ಸಭೆಯಲ್ಲಿ ಸಾಮಾನ್ಯ members, they are not dictators. ಅವ್ರೇನು ಅಡ್ವೈಸ್ ಮಾಡ್ಬೋದು ಅಷ್ಟೇ, ಡಿಕ್ಟೇಟ್ ಮಾಡೋಕ್ಕೆ ಬಂದರೆ ಲೋಕಲ್ ಬಾಡಿಗಳೆಲ್ಲ ಒಪ್ಪಲ್ಲ. ಇವತ್ತು ಏನು ಅಧಿಕಾರ ವಿಕೇಂದ್ರೀಕರಣ ಆಗಿದೆ, ಈ ಅಧಿಕಾರ ವಿಕೇಂದ್ರ ಕಾನ್ಸೆಪ್ಟನ್ನು ಇವತ್ತು ಟೋಟಲ್ ಆಗಿ ಸರ್ವನಾಶ ಮಾಡೋಕ್ಕೆ ಹೊರಟಿದ್ದಾರೆ, ಸರ್ವನಾಶ ಮಾಡೋಕ್ಕೆ ಹೊರಟಿದ್ದಾರೆ. ಇವತ್ತು ಬರುವಂಥದ್ದು ಅವ್ರು ರಾಜಕಾರಣ ಮಾಡಂಗಿದ್ರೆ ವಿಧಾನಸಭೆಯಲ್ಲಿ ಮಾಡಲಿ, ಅಲ್ಲಿ ಗುದ್ದಾಡಲಿ, ಅಲ್ಲಿ ಗುದ್ದಾಡಿ ಒಳ್ಳೆ ಗ್ರ್ಯಾಂಟ್ ತೊಗೊಂಬರ್ಲಿ, ಊರಿನ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡಲಿ. ಅದನ್ನು ಬಿಟ್ಬಿಟ್ಟು ಇಲ್ಲಿ ಬಂದು ನಗರಸಭೆಯಲ್ಲಿ ಕೌನ್ಸಿಲರ್ಗಳ ಮೇಲೆ ಸಣ್ಣ ಪಣ್ಣ ರಾಜಕಾರಣ ಮೇಲೆ ಗುದ್ದಾಡೋಂಥದ್ದು, ಅವ್ರ ಮೇಲೆ ಸೇಡು ತೀರಿಸ್ಕೊಳ್ಳೋಂಥದ್ದು, ಇದು ಅವ್ರಿಗೆ ನಾಚಿಕೆಗೇಡಿನ ಸಂಗತಿ. ಅವ್ರಿಗೆ ಅವರ ಒಂದು ಅರ್ಹತೆಗಳಿಗೆ ಇದೆಲ್ಲ ತಕ್ಕದ್ದ ಅಂತ ಬಿಟ್ಟು ಇವತ್ತು ನಾನು ಕೇಳಬೇಕಾಗ್ತದೆ. ನಗರಸಭೆ ನಗರಸಭೆಯನ್ನಾಗಿ ಇಡ್ರಿ, ನಗರಸಭೆಯಲ್ಲಿ ತಪ್ಪುಗಳ ತಿದ್ದಕ್ಕೆ ಬನ್ನಿ ನೀವು. ಅದನ್ನು ಬಿಟ್ಬಿಟ್ಟು ಟೋಟಲ್ ನಗರಸಭೆನೇ ನಿಮ್ಮ ಮುಷ್ಟಿಯಲ್ಲಿ ಇಟ್ಕೊಂಡು ನಾವು ಮ ಹೇಳ್ದಂಗೆ ನಡಿಬೇಕು, ನಾವು ಹೇಳ್ದಂಗೆ ಮಾಡಬೇಕು ಅಂತ ಹೇಳಿದ್ರೆ ಅಧ್ಯಕ್ಷನ ಯಾಕೆ ಕೂರಿಸಿದ್ರಿ ನೀವು?
ಅಧ್ಯಕ್ಷನ ಯಾಕೆ ಕೂರಿಸಿದ್ರಿ? ನಿಮ್ಮ ಇವಾಗ ನೀವೇ ಸಾಕ್ಷಿ, ನಿಮ್ಮ ಎಲ್ಲ ವಿಡಿಯೋಗಳಲ್ಲಿದೆ. ಅಧ್ಯಕ್ಷರು ಒಂದು ವಿಷಯನ ಪ್ರಸ್ತಾಪ ಮಾಡಿ ಮುಂದೂಡಿದ್ದೀವಿ ಅಂತ ಹೇಳಿದ್ದಾರೆ, ಮುಂದಿನ ಸಭೆಗೆ ಮುಂದೂಡಿದ್ದೀವಿ ಹೇಳಿದ್ದಾರೆ.
ಮುಂದಿನ ಸಭೆಗೆ.
ಮತ್ತೆ ಅದನ್ನೇ ನೀವು ಅವ್ರನ್ನ ಡಿಕ್ಟೇಟ್ ಮಾಡಿ ಅವರಿಗೆ ಕಣ್ಣುಗಳು ಬಿಡೋದು, ಕಾಲುಗಳು ಬಿಡೋದು, ಏನ್ರಿ ಇದೆಲ್ಲ? ಇದೇ ಹಿಟ್ಲರಿಸಮ್ ಇಲ್ಲಿ. ನಗರಸಭೆಯಲ್ಲಿ ನಗರಸಭೆಯನ್ನು ಸಾಮಾನ್ಯ ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಗಬೇಕು ಅದಕ್ಕೆ ಅವಕಾಶ ಕೊಡಬೇಕೇ ಹೊರತು ಇಲ್ಲಿ ನಿಮ್ಮ ಮೂಗಿನ ನೇರಕ್ಕೆ ನಿಮ್ಮ ಸ್ವ ಇಚ್ಛೆಯ ರಾಜಕಾರಣ ಇಲ್ಲಿ ಮಾಡಬಾರ್ದು. ಇದು ನಿಮ್ಮ ಯೋಗ್ಯತೆಗೆ ತಕ್ಕದ್ದಲ್ಲ. ಮಾಡಿ, ವಿಧಾನಸಭೆಯಲ್ಲಿ ಮಾಡಿ, ವಿಧಾನ ಪರಿಷತ್ತಲ್ಲಿ ಮಾಡಿ, ಮುಖ್ಯಮಂತ್ರಿಗಳ ಗುದ್ದಾಡ್ಬಿಟ್ಟು ಗ್ರ್ಯಾಂಟ್ ತಗೊಂಬನ್ನಿ, ಊರಿನ ಅಭಿವೃದ್ಧಿ ಮಾಡಿ. ಸುಮ್ಮನೆ ಜನ ಜನಗಳಿಗೆ ಸುಳ್ಳು ಪಳ್ಳು ಹೇಳ್ಕೊಂಡು ಇದು ಬಂದಿದೆ ಗ್ರ್ಯಾಂಟು, ಅದು ಬಂದಿದೆ ಗ್ರ್ಯಾಂಟು, ರಿಂಗ್ ರೋಡ್ ಮಾಡಿಬಿಡ್ತಾ ಇದೀವಿ, ಈ ಮಾಡಿ ರೋಡ್ ಮಾಡಿಬಿಡ್ತಾ ಇದೀವಿ, ಯಾಕೆ ಸುಳ್ಳು ಹೇಳ್ತಾ ಇದ್ದೀರಾ? ಕರೆಕ್ಟಾಗಿ ತಗೊಂಬನ್ರಿ. ಹೋಗಿ ಅಲ್ಲಿ ಹೊಡೆದಾಡ್ಬಿಟ್ಟು ಗ್ರ್ಯಾಂಟ್ ಆಗಿರೋದು ಯಾವುದೋ ಒಂದು ಲೆಟರ್ ಎತ್ಕೊಂಬಂದು ತೋರಿಸ್ರಿ ಪ್ರೆಸ್ಗೆ.